Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
SRI SAISANDESHA ವಿಷಯಾಸಕ್ತಿಯೇ ಬಂಧನ ಎಂಬುದನ್ನು ತಿಳಿ. ಭಾವನೆಯ ಶಕ್ತಿಯೇ ದೇವರು. ನಿನ್ನ ಆತ್ಮಶಕ್ತಿಯನ್ನು ತೋರ್ಪಡಿಸಿಕೊಳ್ಳಬೇಡ, ಅದನ್ನು ಹುದುಗಿಸಿಡು. ಆತ್ಮಶಕ್ತಿ ಮತ್ತು ಆತ್ಮಜ್ಞಾನವನ್ನು ಪಡೆಯದೆ ಇತರರಿಗೆ ಬೋಧಿಸಲು ಹೋಗಬೇಡ. ಮಹಾತ್ಮರ ದರ್ಶನವನ್ನು ಪಡೆ. ಅವರನ್ನು ದರ್ಶನ ಪಡೆದ ಘಳಿಗೆಯಿಂದಲೇ ಅವರಿಗೆ ನಿನಗೆ ಯಾವುದನ್ನು ಕೊಡಬೇಕು, ಯಾವುದನ್ನು ಕೊಡಬಾರದು ಎಂಬುದು ತಿಳಿಯುತ್ತದೆ. ಅದು ನಿನಗೆ ಸಹಾಯಕವಾಗುತ್ತದೆ. ಆತ್ಮವನ್ನು ಅಂತರಾತ್ಮದಲ್ಲಿ ಲೀನಗೊಳಿಸು. ನನ್ನ ಅನೇಕ ಬೋಧನೆಗಳಲ್ಲಿ ಮುಖ್ಯ ವಿಷಯಗಳಿವೆ. ಅನೇಕರು ನನ್ನ ಸಂದೇಶಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ತಪ್ಪು ದಾರಿಯಲ್ಲಿ ಹೋಗುತ್ತಿದ್ದೀರಿ. ನನ್ನ ವೇದಾಂತ ಮತ್ತು ಸಂದೇಶಗಳನ್ನು ಪ್ರಚಾರ ಮಾಡಿ ಅವರನ್ನು ತಿದ್ದಿರಿ. ಮಂದಿರಗಳನ್ನು ಕಟ್ಟುವುದು ಮತ್ತು ಸಮಾಜವನ್ನು ಶುರು ಮಾಡುವುದರಿಂದ ಪ್ರಯೋಜನವಿಲ್ಲ. ನನ್ನ ವೇದಾಂತವನ್ನು ಪ್ರಚಾರ ಮಾಡಲು ಶ್ರದ್ಧಾಸಕ್ತರಾಗಿರಿ. ಅನುಷ್ಠಾನ ಬಹುಮುಖ್ಯ. ಯಾರು ಅನುಷ್ಠಾನವನ್ನು ಸರಿಯಾಗಿ ಪಾಲಿಸುತ್ತಾರೆಯೋ ಅವರುಗಳು ತಮ್ಮ ಬೋಧನೆಗಳಲ್ಲಿ ಪರಿಣಾಮಕಾರಿಯಾಗಿ ಅವರ ಬೋಧನೆಗಳು ಶ್ರವಣ ಮಾಡುವವರ ಹೃದಯಗಳನ್ನು ಶುದ್ಧ ಮಾಡುತ್ತದೆ. ಜೈ ಸಾಯಿರಾಮ್.